ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ಪ್ರಿಯರೇ, ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತೇನೆ. ಪ್ರತಿದಿನ ಕೇಳುವಂಥ ಈ ವೇದವಾಕ್ಯವು ನಿಮ್ಮ ಆತ್ಮೀಯ ಲಾಭಕ್ಕಾಗಿ ನಿಮಗೆ ಸಹಾಯ ಮಾಡ್ತಾ ಇದೆ ಅಂತ ನಾವು ನಂಬ್ತೇವೆ. ನೀವು ಪ್ರತಿದಿನ ಕೇಳ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಮತ್ತು ಇವತ್ತು ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಶ್ರೀ ಮಾರ್ಕನ್ ಬರೆದ ಸುವಾರ್ತೆ 2ನೇ ಅಧ್ಯಾಯ 17ನೇ ವಚನ ನಾವು ಧ್ಯಾನ ಮಾಡೋಣ. ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು. ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದವನು ಅಂದನು. ಈ ಒಂದು ಮಾತನ್ನು ಯಾವ ಒಂದು ಸಂದರ್ಭದಲ್ಲಿ ಯೇಸು ಸ್ವಾಮಿ ಹೇಳಿದ್ದಾರೆ ಅಂತ ಹಿಂದಿನ ವಾಕ್ಯಗಳನ್ನ ನಾವು ಧ್ಯಾನಿಸಿದರೆ ಗೊತ್ತಾಗುತ್ತೆ. ಇಲ್ಲಿ ಲೇವಿ, ಅಲ್ಫಾಯನ ಮಗನಾದ ಲೇವಿ, ಅವನು ಸುಂಕ ವಸೂಲಿ ಮಾಡುವಂಥ ವ್ಯಕ್ತಿಯಾಗಿದ್ದಾನೆ. ಅವನಿಗೊಂದು ಶಾಪ್ ಇದೆ, ಸುಂಕ ವಸೂಲಿ ಮಾಡ್ತಾ ಇದ್ದಾನೆ. ಮೋಸ ಮಾಡಿನೋ, ಅನ್ಯಾಯ ಮಾಡಿನೋ, ಸುಳ್ಳು ಹೇಳಿನೋ, ಏನೋ ಮಾಡಿ ಅವನು ವಸೂಲಿ ಮಾಡ್ತಾ ಇದ್ದಾನೆ. ಆದರೆ ಅಂಥ ಸುಂಕ ವಸೂಲಿ ಮಾಡುವಂಥ ಟ್ಯಾಕ್ಸ್ ಕಲೆಕ್ಟರ್ಗೆ ಈ ಪ್ರಪಂಚದಲ್ಲಿ, ಆಗಿನ ಪ್ರಪಂಚದಲ್ಲಿ ಪಾಪಿಗಳು ಅಂತ ಟೈಟಲ್ ಕೊಟ್ಬಿಡ್ತಾ ಇದ್ರು. ಯಾಕೆಂದರೆ ಜನರಿಗೆ ಅವ್ರನ್ನ ನೋಡಿದ್ರೇ ಒಂದು ಚಿಗುಪ್ಸೆ ಆಗ್ತಾಯಿತ್ತು, ಹೇಸಿಗೆ ಅನಿಸ್ತಾ ಇತ್ತು. ಆದರೆ ಯೇಸು ಸ್ವಾಮಿ ಅವ್ರನ್ನ ಖಂಡಿಸಿ ನೀನು ಪಾಪಿ ಅಂತ ಹೇಳಿ ಧಿಕ್ಕರಿಸುವುದಕ್ಕೆ ಬರಲಿಲ್ಲ. ಆದರೆ ಇಲ್ಲಿ ಆ ಲೇವಿಯನ್ನು ಕರಿತಾ ಇದ್ದಾರೆ, ಯೇಸು ಕರಿತಾ ಇದ್ದಾರೆ, ನನ್ನನ್ನು ಹಿಂಬಾಲಿಸು ಅಂತ ಕರಿತಾ ಇದ್ದಾರೆ. ಆಮೇಲೆ ಅವನನ್ನು ಕರೆದಾಗ ನಂತರ ಆತನು ಅವನ ಮನೆಯೊಳಗೆ ಊಟಕ್ಕೆ ಕೂತಿರು. ನೋಡಿ, ಯೇಸುಸ್ವಾಮಿ ಆ ಲೇವಿಯನ್ನು ಕರೆದು ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಊಟ ಮಾಡ್ತಾ ಇದ್ದಾರೆ. ಯಾಕೆ ಊಟ ಮಾಡ್ತಾ ಇದ್ದಾರೆ? ಬಹು ಮಂದಿ ಸುಂಕದವರು, ಪಾಪಿಗಳು ಯೇಸುವಿನ ಮತ್ತು ಆತನ ಶಿಷ್ಯರ ಪಂಕ್ತಿಯಲ್ಲೇ ಕೂತುಕೊಂಡರು. ಯಾವಾಗ ನಾನು ನೀತಿವಂತಳು ಅಂತ ಹೇಳಿ ಬೇರೆಯವ್ರು ತಪ್ಪು ಮಾಡ್ತಾ ಇದ್ದರೆ, ಅವ್ರ ಸಾವಾಸನೆ ಬೇಡ, ಅವ್ರು ತುಂಬ ಕೆಟ್ಟವರು, ಅವರಿಗೂ ನಮಗೆ ಏನೂ ಸಂಬಂಧ ಇಲ್ಲ, ನಮಗಿಷ್ಟ ಇಲ್ಲ, ನಾವು ಒಳ್ಳೆಯವರು ಅಂತ ನಾವು ದೂರ ಇರುವಂಥ ಒಂದು ವಿಷಯ ಯೇಸುಸ್ವಾಮಿ ನಮ್ಗೆ ಹೇಳಲಿಲ್ಲ. ಆತನು ಬಂದ ಉದ್ದೇಶ ಏನು ಅಂತಂದರೆ, ಎಲ್ಲೆಲ್ಲಿ ಜನರು ದಾರಿ ತಪ್ಪಿದ್ದಾರೋ, ಎಲ್ಲೆಲ್ಲಿ ಜನರು ಮಾರ್ಗದರ್ಶನ ಇಲ್ಲದೆ ಇದ್ದಾರೋ, ಎಲ್ಲೆಲ್ಲಿ ಕತ್ತಲೆಯಲ್ಲಿ ಓಡಾಡ್ತಿದ್ದಾರೋ, ಎಂಥ ಒಂದು ಪಾಪದಲ್ಲಿದ್ದಾರೋ ಅವ್ರನ್ನ ಹುಡುಕಿ ರಕ್ಷಿಸೋದಕ್ಕೆ ಸಂಬಂಧ. ಆತ ನೀತಿವಂತರಿಗೋಸ್ಕರ ಬರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಫರಿಸಾಯರು, ಶಾಸ್ತ್ರಿಗಳು ಆತನ ಬಳಿಯಲ್ಲಿ ಬಂದು ಹೇಳ್ತಾರೆ, ಅಯ್ಯೋ ನೀನು ಸುಂಕದವ್ರ ಜೊತೆಯಲ್ಲೂ ಈ ಪಾಪಿಗಳಂದರೆ ಎಂಥ ಅಂಥ ಪಾಪಗಳನ್ನ ಮಾಡಿದಾರೋ, ಮರ್ಡ್ರರ್ ಇರ್ಬೋದು, ಒಂದು ವೇಳೆ ವ್ಯಭಿಚಾರ ಮಾಡೋರು ಇರ್ಬೋದು, ದುರಭ್ಯಾಸಗಳಿರುವವರು, ಕುಡುಕರು ಇರ್ಬೋದು, ಯಾರೇ ಇರ್ಬೋದು. ಆದರೆ ಯೇಸು ಹೇಳ್ತಾರೆ, ಬಾ ಮಗು, ನಾನು ನಿನ್ನ ಪ್ರೀತಿಸ್ತೇನೆ. ಒಂದು ವೇಳೆ ನಾನು ತಪ್ಪು ಮಾಡಿದ್ದೇನೆ ಅಂತ ನನಗೆ ಗೊತ್ತಿರುವಾಗ, ಇಡೀ ಜನರೆಲ್ಲರೂ ನನ್ನನ್ನು ತಪ್ಪು ತಪ್ಪು ಅಂತ ಹೇಳ್ತಾ ಇರುವಾಗ ನನ್ನಲ್ಲಿ ಮಾನಸಾಂತರ ಬರಲ್ಲ. ನನಗೇನಾಗುತ್ತೆ, ಎಲ್ಲರಿಂದ ನಾನು ದೂರ ಓಡೋಗಿ ಬಿಡ್ಬೇಕನ್ಸುತ್ತೆ. ಒಂದು ವೇಳೆ ಯಾರೇ ಇರಲಿ ಬಿಡು, ನೀನು ತಪ್ಪು ಮಾಡಿದರೆ ಏನಾಯಿತು, ಮುಂದೆ ನಾನು ನಿನಗೆ ಸಹಾಯ ಮಾಡ್ತೇನೆ, ಬಾ ಮಗು ಅಂತ ಯೇಸು ಸ್ವಾಮಿ ನಮ್ಮನ್ನು ಕರೆದ್ರೆ ಎಷ್ಟು ಖುಷಿ ಆಗ್ತದೆ. ಕ್ಷಮಿಸುವುದರಲ್ಲಿ ದೊಡ್ಡ ಒಂದು ನಿರೀಕ್ಷೆ ಇದೆ. ಅದಕ್ಕೋಸ್ಕರ ಯೇಸು ಸ್ವಾಮಿ ಈ ಒಂದು ಸುಂದರವಾದ ಮಾತು ಹೇಳಿದ್ದಾರೆ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ವೈದ್ಯನು ಬೇಕು. ನೀತಿವಂತರನ್ನು ಕರೆಯುವುದಕ್ಕೆ ನಾನು ಬಂದಿಲ್ಲ, ಆದರೆ ಪಾಪಿಗಳನ್ನು ಕರೆಯುವುದಕ್ಕೆ. ಪ್ರಿಯರೇ, ನಾನು ಪಾಪಿಯಾಗಿದ್ದೆ, ನಾನು ರೋಗಿಯಾಗಿದ್ದೆ. ನಾನು ಯೇಸುಸ್ವಾಮಿ ಹತ್ತಿರ ಬಂದು ನಾನು ರೋಗದ ಬಿಡುಗಡೆ ಆಯಿತು, ನನ್ನ ಪಾಪದ ಬಿಡುಗಡೆ ಆಯಿತು. ಹಾಗಾದರೆ ನಿಮಗೂ ರೋಗ ಇದೆಯಾ? ನಿಮಗೂ ಒಂದು ವೇಳೆ ಪಾಪದ ಒಂದು ಭಾರ ಇದೆಯಾ? ಆತನ ಬಳಿಗೆ ಬನ್ನಿರಿ, ಆತನು ನಮ್ಮನ್ನು ಹಗುರಗೊಳಿಸಿ ಸ್ವಸ್ಥ ಮಾಡ್ತಾನೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಹೌದು ರಾಜ, ರೋಗಿಗಳಿಗೋಸ್ಕರ ನೀನು ಬಂದೆ, ನೀನು ವೈದ್ಯನಾಗಿ ಬಂದೆ ರಾಜ. ಸ್ವಾಮಿ, ಪಾಪಿ ಎಂಬುದಾಗಿ ನನ್ನ ಮನಸ್ಸಾಕ್ಷಿ ಹೇಳುವಾಗ ಕರ್ತನೇ, ನನಗೋಸ್ಕರ ನೀನು ಬಂದೆ, ನಮಗೋಸ್ಕರ ನೀನು ಬಂದೆ ರಾಜ. ಈ ದಿವಸ ನಮ್ಮ ಜೀವಿತಗಳು ನಿನ್ನ ಕೈಲಿ ಒಪ್ಪಿಸ್ತೇವೆ. ನಮ್ಮ ಶರೀರ, ಆತ್ಮ, ಪ್ರಾಣಗಳನ್ನು ನೀನು ಶುದ್ಧಿಸಿ ಪರಿಪೂರ್ಣವಾದ ಸ್ವಸ್ಥತೆಯಲ್ಲಿಯೂ ಪರಿಶುದ್ಧತೆಯಲ್ಲಿಯೂ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.